ಇನ್ನು ಕಾರ್ಯಕ್ರಮದ ಅಂಗವಾಗಿ ಒರಾಯನ್ ಮಾಲ್ನಿಂದ ರಾಜಾಜಿನಗರದ ಬೆಸ್ಕಾಂ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೀತಾ ಇದ್ದು, ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ಜನರು ಕೂಡ ಭಾಗಿಯಾಗಿದ್ದರು. ಇನ್ನು ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮದಲ್ಲಿ ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಅಧಿಕಾರಿಗಳಾದಂತಹ ಪಂಕಜ್ ಕುಮಾರ್ ಪಾಂಡೆ, ಶಿವಶಂಕರ್ ಎನ್, ಇನ್ನು ಟಿ ಎನ್ ಅಪ್ಪಚ್ಚು ಮತ್ತು ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಮಚಂದ್ರ ಆರ್ ಆನವೇರಿ ಅವರು ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು.
ವಿದ್ಯುತ್ ಸುರಕ್ಷತಾ ವಿಷಯ ಬಗ್ಗೆ ಈಗಾಗಲೇ ಒಂದು ವಾರ ತನಕ ನಾವು ಒಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಅಶ್ವ ರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನವರು ವಿದ್ಯುತ್ ವಾಣಿ ಅಂತ ಸಂಚಿಕೆಯನ್ನು ಹಿಂದಿನಿಂದ ತರ್ತಾ ಬಂದಿದ್ದಾರೆ. ಅವರು ಜುಲೈ ಮೂರನೇ ತಾರೀಕಿನಂದು ಒಂದು ಒಂದು ವಿದ್ಯುತ್ ಸಮ್ ಸಮುದಾಯ ಭವನ್ ರಾಮ ರಾಜಾಜಿನಗರದಲ್ಲಿ ವಿದ್ಯುತ್ ಸುರಕ್ಷತಾ ಬಗ್ಗೆ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ತಾವು ಎಲ್ಲರೂ ಒಂದು ಭಾಗವಹಿಸಬೇಕು ಮತ್ತು ಅದಕ್ಕೆ ಸಪೋರ್ಟನ್ನು ಕೊಡಬೇಕು, ಬೆಂಬಲ ಕೊಡಬೇಕು. ಮತ್ತು ಇದರ ಮೂಲಕ ವಿದ್ಯುತ್ ಸುರಕ್ಷತಾ ಬಗ್ಗೆ ಎಲ್ಲರಲ್ಲಿ ಒಂದು ಮಾಹಿತಿಯನ್ನು ಮೂಡಿಸ್ತಕ್ಕಂಥ ದಿಕ್ಕಿನಲ್ಲಿ ಎಲ್ಲ ಎಲ್ಲರೂ ಜೊತೆ ಕೆಲಸ ಮಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ವಿದ್ಯುತ್ ಸುರಕ್ಷತಾ ವಿಷಯ ಬಗ್ಗೆ ಈಗಾಗಲೇ ಒಂದು ವಾರ ತನಕ ನಾವು ಒಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕನ್ನು ಆಚರಣೆ ಮಾಡ್ತೇವೆ.
Many violations will be there and are happening. Uh, in fact, uh, ನಾವು ಎ ಸಿ ಎಸ್ ಗೆ ಮಾತಾಡ್ತಾ ಇದ್ದೇನೆ. We should take up some kind of a protection camp campaign for the transmission lines, for the land below the transmission lines. ಒಂದು ಏನು ಮಾಡ್ಬೋದು ನಾವು, ಡ್ವಾರ್ಫ್ ಟ್ರೀಸ್ ಡ್ವಾ ಡ್ವಾರ್ಫ್ ಪ್ಲಾಂಟೇಶನ್ ಹಾಕ್ಬಿಟ್ಟು, which actually is in conformity with electrical inspectorate safety norms also. ಆ ಥರ ಮಾಡಿಕೊಂಡು ಒಂದು ಚೆನ್ನಾಗಿ ಗ್ರೀನ್ ಸ್ಪೇಸ್ ಕ್ರಿಯೇಟ್ ಮಾಡಬೇಕು. This will give you uh, free oxygen as well as it will give uh, it will protect the place also, land also, will avoid accidents. Second, ನಮ್ಮ ಏನು ಕ್ರೈಟೀರಿಯಾಸ್ ಇದೆ, ಈಗ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ ನಮ್ಮ ಟವರ್ ಹೈಟ್ನಲ್ಲಿ ಇದು ಎಲ್ಲ. So we are going for narrow base towers and all that, but still we have to protect the land. So ಅದರ ಬಗ್ಗೆ we have to find innovative ways of protecting the land. ಬೆಸ್ಕಾಮ್ನಲ್ಲಿ ನಾವು ನೋಡಿದ್ದೇವೆ, ಈಗಲೂ ಕೂಡ ನಾವು ನೋಡ್ತೇವೆ, ಬಹಳಷ್ಟು ನಮ್ಮ ಎಂಪ್ಲಾಯೀಸ್ ಅವರು ಪ್ರಾಣ ಕಳ್ಕೊಡ್ತಾರೆ, ಯಾಕೆಂದರೆ they will not follow the safety norms and many time many times they become careless, ಯಾಕೆಂದರೆ ಸೇಮ್ ಕೆಲಸ ಅವರು ಪ್ರತಿ ದಿವಸ ಮಾಡ್ತಾ ಹೋಗ್ತಾರೆ. So they think that, okay, say we may not get this protective gear, we should not use that. But ಪ್ರತಿ ದಿವಸ ಅವರು ಕೆಲಸ ಮಾಡಿ ಅದು ಆಫೀಸ್ ಹೋದ್ಮೇಲೆ ಒಂದು ಪ್ರಾಕ್ಟೀಸ್ ಇತ್ತು, ಇದು ಈಗಲೂ ಕೂಡ ಬಹುಶಃ ಇರ್ಬೋದು, that they used to take a oath for safety and after that go to the field. This is a very common practice in industries. Yeah, you go to any industry, they will have a safety drive every day, a safety oath, which happens in the K P C L also, in a lot of other industries, because it's extremely important. A small mistake or error, ಅಲ್ಲಿಂದ ಅದು ಬಹಳಷ್ಟು ಪ್ರಾಣ ಹೋಗ್ಬೋದು ಆ ಥರ.
ಸೇಫ್ಟಿ ವೀಕ್ ಜೂನ್ ಕೊನೆ ವಾರ, ಅಂದರೆ ಇವತ್ತಿಂದ ಇವತ್ತಿನಿಂದ ಎರಡು ಏಳು ಜುಲೈ ಎರಡರವರೆಗೆ ನಾವೊಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕ್ನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಲಾಖೆಯ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯ ತಾಂತ್ರಿಕ ಸಿಬ್ಬಂದಿ ವರ್ಗದವರು, ಎಸ್ಟಾಬ್ಲಿಷ್ಮೆಂಟ್ ಅವರು, karnataka ರಾಜ್ಯ ಸರ್ಕಾರದ ಮಾನ್ಯತೆ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸಹಯೋಗದೊಂದಿಗೆ ಈ ಒಂದು ಅಭಿಯಾನವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿಯವರು ಒಂದು ಥೀಮ್ ಕೊಟ್ಟಿದ್ದಾರೆ, ಸ್ಮಾರ್ಟ್ ಎನರ್ಜಿ ಸೇಫ್ ನೇಷನ್ ಅಂತ. ಈ B E S battery energy storage system, ಹಾಗೆ ಇ ವಿ ಚಾರ್ಜಿಂಗ್ ಇನ್ಸ್ಟಾಲೇಷನ್ಸ್ದು, ಆಮೇಲೆ ಸೋಲಾರ್ ರೂಫ್ ಟಾಪು, ಇದರಲ್ಲಿ ಇನ್ಸ್ಟಾಲೇಷನ್ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಎಲೆಕ್ಟ್ರಿಕಲ್ ಸೇಫ್ಟಿ ಆಸ್ಪೆಕ್ಟ್ನ ಯೂಸ್ ಮಾಡಿಕೊಂಡು ಆ ಇನ್ಸ್ಟಾಲೇಷನ್ನ ಎಲೆಕ್ಟ್ರಿಸಿಟಿನ ಯೂಸ್ ಮಾಡಬೇಕು ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವೆಲ್ಲ ಹಮ್ಮಿಕೊಳ್ಳೋಣ, ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇವತ್ತು ಇದು ಒಂದು ಶುಭಾರಂಭ. ಇನ್ನು ಒಂದು ವರ್ಷ ಒಂದು ವಾರ full electrical inspectorate in association with Karnataka Electrical Contractors Association ಅವರ ಸಹಯೋಗದೊಂದಿಗೆ ಈ ಒಂದು ಪ್ರೋಗ್ರಾಮನ್ನ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಈ ಜನಸಾಮಾನ್ಯರಿಗೆ ಮಾಹಿತಿ ನೀಡುವ ಸಹಯೋಗ ಮಾಹಿತಿ ನೀಡುವಂತ ಒಂದು ಕಾರ್ಯಕ್ರಮ ಆಗಲಿ ಅಂತ.
ಒಂದು ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಒಂದು ಅವೇರ್ನೆಸ್ ಕ್ಯಾಂಪೇನ್ ಅನ್ನ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಅಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಹೇಳುತ್ತೆ, ಪ್ರತಿ ಜೂನ್ ನಲ್ಲಿ ಕಳೆ ಲಾಸ್ಟ್ ವೀಕ್ ನಲ್ಲಿ ನಾವೊಂದು ವಿದ್ಯುತ್ ಸುರಕ್ಷ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಒಂದು ಸಪ್ತಾಹವನ್ನು ಮಾಡಬೇಕು. ಪ್ರತಿಯೊಬ್ಬ ನಾಗರಿಕಗೂ ವಿದ್ಯುತ್ನಿಂದ ಆಗುವಂತಹ ಅನುಕೂಲಗಳು ಮತ್ತು ಅನಾನುಕೂಲಗಳಿಗೆ ಸಂಬಂಧಪಟ್ಟಂತೆ ನಾವು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋಂಥದ್ದು ಉದ್ದೇಶ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಎ ಸಿ ಎಸ್ ಸರ್ ಇದ್ದಾರೆ, ಪಂಕಜ್ ಸರ್ ಇದ್ದಾರೆ, ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳು ಸೇರ್ಕೊಂಡು ನಾವಿಲ್ಲಿ ಮಾಡಿದ್ದೇವೆ. ತಾವೆಲ್ಲ ಭಾಗವಹಿಸಿದ್ರಿ, ಸ್ಕಿಟ್ ಕೂಡ ನೋಡಿದಿರಿ. ವಿದ್ಯುತ್ನಿಂದ ಎಷ್ಟೊಂದು ಅವಘಡಗಳಾಗುತ್ತೆ ಅಂತ ತಮ್ ಕೂಡ ಗಮನಕ್ಕಿದೆ. ಹಾಗಾಗಿ ಸಾರ್ವಜನಿಕರು ವಿದ್ಯುತ್ನಿಂದ ಆಗತಕ್ಕಂತಹ ಅವಘ ಅವಘಡಗಳಿಂದ ದೂರ ಇರಬೇಕು. ನಾವು ಸೇಫ್ಟಿ ಪ್ರಿಕಾಷನ್ಸ್ ಯಾವ್ಯಾವ್ದಕ್ಕೆ ಏನೇನು ತಗೋಬೇಕು ಅಂತ ಅಂದ್ಬಿಟ್ಟು ಈಗ ಆಲ್ರೆಡಿ ಪ್ಯಾಂಪ್ಲೆಟ್ಸ್ ಮಾಡಿ ನಾವು ಆ, ಸಾರ್ವಜನಿಕರಿಗೆ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಸೇಫ್ಟಿ ಆಸ್ಪೆಕ್ಟ್ಸ್ ಏನಿದೆ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ಕೋರ್ತೀನಿ.
ಜೋರಾದ ಚಪ್ಪಾಳೆ.
ಎಪ್ಪತ್ತೈದು ತಾಲೂಕು ಸಮಿತಿ, ಮೂವತ್ತೊಂದು ಜಿಲ್ಲೆಗಳಲ್ಲೂ ನಮ್ಮ ಸಂಸ್ಥೆ ಇದೆ. ಖಂಡಿತವಾಗ್ಲೂ ಏನು ಇವತ್ತು ಈ ಸುರಕ್ಷತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಆ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳಿಗೆ ಆ ಜಿಲ್ಲೆಯ ವಿದ್ಯುತ್ ಪರಿವೀಕ್ಷಣಾಲಯದ ಅಧಿಕಾರಿಗಳ ಜೊತೆ ಸೇರಿ ಗ್ರಾಹಕರಿಗೆ ಹಾಗೂ ನಮ್ಮ ಕಾರ್ಮಿಕರಿಗೆ ಸುರಕ್ಷತೆ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಈ ಒಂದು ರಾಜ್ಯದಲ್ಲಿ, ಒಂದು ರಾಷ್ಟ್ರದಲ್ಲಿ ವಿದ್ಯುತ್ ಅವಘಡಗಳನ್ನು ತಡೆಯುವ ನಿಟ್ಟಿನಲ್ಲಿ ನಾವು ಕೈ ಜೋಡಿಸೋಣ ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಹಾಗೆ ಈ ಒಂದು ವೇದಿಕೆ ಮುಖಾಂತರ ನಾನು ವಿದ್ಯುತ್ ಪರಿವೀಕ್ಷಣಾಲಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವುಗಳು ಪ್ರತಿ ಜಿಲ್ಲೆಯಲ್ಲಿ ನಿಮ್ಮ ಇಂಧನ ಇಲಾಖೆಯ ಅಧಿಕಾರಿಗಳು ಇರ್ತಾರೆ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ದಿನವಾದ್ರೂ ಆ ವ್ಯಾಪ್ತಿಯ ಕಾರ್ಮಿಕರು ಅಥವಾ ಇಲಾಖೆಯ ಅಧಿಕಾರಿಗಳಿಗೆ ಕರೆದು ಒಂದು ಸಭೆಯನ್ನ ಆಯೋಜನೆ ಮಾಡಿ ಈ ಒಂದು ಸೇಫ್ಟಿ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಇನ್ನೂ ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಈ ಅವಘಡಗಳನ್ನ ತಪ್ಪಿಸುವುದು ಅಂತ ನನ್ನ ಅನಿಸಿಕೆ. ಸಂಪೂರ್ಣ.
ಅಂದರೆ ಸಾರ್ವಜನಿಕರಿಗೆ ಇದ್ರ ಬಗ್ಗೆ, ವಿದ್ಯುತ್ ಬಗ್ಗೆ ಗೊತ್ತಾಗಲಿ ಅಂತ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಜೂನ್ ಮೂ ಲಾಸ್ಟ್ ವೀಕ್ ಈ ಪ್ರೋಗ್ರಾಮ್ ನಡೆಸ್ತೀವಿ. ಸೊ that ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳಿಗೆ ಮತ್ತು ಸ್ಕೂಲ್ಗಳಲ್ಲೆಲ್ಲ ಹೋಗಿ ಅವೇರ್ನೆಸ್ ಮೂಡಿಸ್ತೀವಿ. ಇವತ್ತು ಇಲ್ಲಿ ಪ್ರೋಗ್ರಾಮಲ್ಲಿ like we are telling about everything, ಅಂದರೆ ಹೆಂಗೆ ಸೇಫ್ಟಿ ಮಾಡಬೇಕು, ಮನೆಗಳಿಂದ ಹಿಡಿದು ಎಲ್ಲ ಕಡೆನೂ ಸೇಫ್ಟಿ ಎಷ್ಟು ಯೂಸ್ ಮಾಡಬೇಕು, ವಿದ್ಯುತ್ ಅಂದರೆ ಭಯ ಪಟ್ಕೊಳ್ಳೋದೇನಿಲ್ಲ. ಸೊ you can safe ಆಗಿರೋದನ್ನು first ಜಾಗೃತಿ ಮೂಡಿಸೋಣ ಅಂತ ಈ ಪ್ರೋಗ್ರಾಮ್.